ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel Bhagya's lifestyle vlogs. ಮಾರ್ನಿಂಗಿಂದ vlog ಶುರು ಮಾಡೀನಿ. ಇವತ್ತಿಂದ ಆರಾಧ್ಯಾಗ ಸ್ಕೂಲ್ ರಜೆ ಐತಿ, ಕ್ರಿಸ್ಮಸ್ ರಜೆ ಕೊಟ್ಟಾರ, ಗುಂಡಾಗ ರಜೆ ಇಲ್ಲ. ಅವ ಇವಾಗ ತಾನ ಸ್ಕೂಲಿಗೆ ಹೋದ, ಕಳಿಸಿ ಬಂದು ಇವಾಗ ನಾನು ಮನೆ ಕೆಲಸ ಮಾಡ್ಕೊಳತ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನಾಗ ನನ್ನ ಕೆಲವೊಂದಿಷ್ಟು ಯೋಚನೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಇನ್ನೇನು ಕೆಲವೇ ದಿನ ಅಷ್ಟೇ ಉಳ್ದೈತಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬೈ ಹೇಳಿ ಟೂ ತೌಸಂಡ್ ಸಿ ಟ್ವೆಂಟಿ ಸಿಕ್ಸ್ಗೆ ನಾವು welcome ಮಾಡ್ಕೊಳ್ಳೋ ಟೈಮ್ ಬಂದೈತಿ. ಸೊ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ನಾನು ನನ್ನ ಎಕ್ಸ್ಪೀರಿಯನ್ಸ, ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಕಲ್ತಿರೋ ಪಾಠ, ನಮ್ಮ ಲೈಫ್ನಾಗ ಬಂದು ಹೋಗಿರೋ ಜನ, ಅವ್ರು ಕಲ್ಸೋಗಿರೋ ಪಾಠ, ಇದೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬೇಕು. ಹಾಗೆ ಈ ಎಲ್ಲ ಪಾಠಗಳಿಂದ ನಾನು ನನ್ನ ಲೈಫ್ನಾಗ ಏನೇನು ಚೇಂಜ್ ಮಾಡ್ಕೊಬೇಕು ಅಂದ್ಕೊಳ್ಳಾಕತ್ತೀನಿ, ಒಂದು ರೀತಿ ರೀಸೆಟ್ ಮಾಡ್ಕೋಬೇಕು ಲೈಫ್ನ ಅನ್ನೋ ಥರ. ಸೊ ಅದೊಂದಿಷ್ಟು ನನ್ನ ಯೋಚನೆಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಹಂಗೆ ನಿಮ್ಗೇನಾದರೂ ಆ ಥರ ಥಾಟ್ಸ್ ಇದ್ರೆ ನನಗೆ ಶೇರ್ ನನ್ನ ಜೊತೆ ನೀವು ಶೇರ್ ಮಾಡ್ಕೊಬೋದು, ಅದರಿಂದ ನನಗೂ ಹೆಲ್ಪ್ ಆಗ್ತೈತಿ. ಸೊ ಒಂದು ಸಣ್ಣ ಪ್ರಯತ್ನ ಮಾಡೋಣ, ಲೈಫ್ನ ಬದಲಾವಣೆ ಮಾಡಿಕೊಂಡು ಬದುಕೋ ಬದುಕೋದಿಕ್ಕೆ. ಇವಾಗ ನಾನು ಮಧ್ಯಾಹ್ನ ಅಡುಗೆ ರೆಡಿ ಮಾಡತ್ತೀನಿ, ಅನ್ನಕ್ಕಿಟ್ಟೇನಿ. ಇನ್ನು ಸಬ್ಬಸ್ಗಿ ಪಲ್ಯ ಮತ್ತು ಬಿಸಿ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತಿದ್ದಂಗೆ ನಾನು ನನ್ನ ಲೈಫ್ ಕಡೆ ಸ್ವಲ್ಪ ನಿಂತ್ಕೊಂಡು ನೋಡಿ ನೋಡ್ಕೊಂಡ್ರೆ ಈ ವರ್ಷ ನಾನಂತೂ ಭಾಳ ಓಡಾಡೇನಿ. ಕೆಲವೊಂದು ಸಾರಿ ಕಾರಣ ಗೊತ್ತಿಲ್ಲದೇ ಎಲ್ಲರ ಜೊತೆನೂ ಕೋಪ ಮಾಡ್ಕೊಂಡಿದ್ದುಂಟ, ಕೆಲವೊಮ್ಮೆ ಎಲ್ಲರ ಎಕ್ಸ್ಪೆಕ್ಟೇಷನನ್ನು ಹೊತ್ಕೊಂಡೇನಿ. ಇನ್ನೂ ಕೆಲವೊಂದು ಸಾರಿ ಎಲ್ರಿಗೂ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ಬೇಕು ಅನ್ನೋ ಪ್ರಯತ್ನದಾಗ ನನ್ನ ದಣಿವನ್ನ ನನಗೆ ಕಾಣಿಸಿರ್ಲಿಲ್ಲ. ನಿಜ ಅದ, ಒಬ್ಬ ಹೌಸ್ ವೈಫ್ ಆಗಿದ್ದೀವಿ ಅಂದಮೇಲೆ ನಮ್ಮ ದಿನ ಶುರು ಆಗೋದನ್ನು ಬೇರೆಯವ್ರಿಗಾಗಿ, ಮಕ್ಕಳು, ಮನೆ, ಜವಾಬ್ದಾರಿ, ಕೆಲಸ, ನಾನು ಅನ್ನೋದು ಇವೆಲ್ಲದ್ರ ನಡುವೆ ನಿಧಾನಕ್ಕೆ ಕರಗ್ತಾ ಹೊಕ್ಕೈತಿ. ಈ ವರ್ಷ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ನಾನು ಒಂದು ಸತ್ಯ ಮಾತ್ರ ಅರ್ಥ ಆಗೈತೆ ನನಗೆ. ಜೀವನ ಅಂದ್ರೆ ಎಷ್ಟು ಸಾಧಿಸಿದ್ವಿ ಅನ್ನೋದಕ್ಕಿಂತ ಎಷ್ಟು ಶಾಂತವಾಗಿದ್ವಿ, ಎಷ್ಟು ನೆಮ್ಮದಿಯಾಗಿದ್ವಿ ಅನ್ನೋದನ್ನು ಮುಖ್ಯ ಆಕೈತಿ. ಸ್ಲೋ ಲೈಫ್ ಅಂದ್ರೆ ಜೀವನ ಬಿಟ್ಟು ಬಿಡೋದಲ್ಲ, ಜೀವನನ ಪ್ರತಿ ಕ್ಷಣಕ್ಕೂ ಅರ್ಥ ಕೊಡೋದು, ಜೀವನಕ್ಕೆ ಒಂದು ಪ್ರತಿ ಕ್ಷಣಕ್ಕೂ ಅರ್ಥ ಕೊಡೋದು. ಬೆಳಗ್ಗೆ ಎದ್ದ ಫಸ್ಟ್ ಮೊಬೈಲ್ ಹಿಡಿಯೋ ಬದಲಿಗೆ ಒಂದು ಡೀಪ್ ಬ್ರೀತ್ ತಗೊಂಡು ಮಕ್ಕಳ ಮುಖ ನೋಡ್ಕೊಂಡು ದಿನ ಶುರು ಮಾಡೋದು. ಮಕ್ಕಳು ಮಾತಾಡ್ಬೇಕಾದ್ರೆ ಮಧ್ಯ ಕತ್ರಿ ಹಾಕ್ದಂಗೆ ಪೂರ್ತಿಯಾಗಿ ಅವ್ರು ಹೇಳೋ ಮಾತನ್ನ ಕೇಳಿಸ್ಕೊಳ್ಳೋದು. ಮನೆ ಕೆಲಸ ಮಾಡುವಾಗ ಇದು ಒಂದು ಕೆಲಸ ಅಂತ ನೋಡ್ಲಾರ್ದ, ಇದು ನಮ್ಮ ಲೈಫ್, ಇದು ನನ್ನ ಪ್ರೀತಿಯ ಒಂದು ಭಾಗ ಅಂದ್ಕೊಂಡು ಕೆಲಸ ಮಾಡೋದು. ಈ ಥರ ನಮ್ಮಲ್ಲನ ಕೆಲವೊಂದಿಷ್ಟು ಬದಲಾವಣೆ ಮಾಡ್ಕೊಳ್ಳೋದು. ಹಾಗೆ ಈ ವರ್ಷ ನಾನು ಕಲ್ತಿರೋ ಇನ್ನೊಂದು ಪಾಠ ಏನಪ್ಪ ಅಂತಂದರೆ, ಎಲ್ಲನೂ ಕಂಟ್ರೋಲ್ ಮಾಡೋ ಪ್ರಯತ್ನ ನಾವು ಮಾಡಬಾರ್ದು. ಆ ಥರ ಮಾಡಿದ್ರೆ ನಮ್ಮ ಶಾಂತಿ, ನಮ್ಮ ನೆಮ್ಮದಿನ ನಾವೇ ಕಳ್ಕೊಬೇಕಾಕೈತೆ ಅನ್ನೋದೊಂದು. ಎಲ್ಲ ಟೈಮಲ್ಲೂ ಎಲ್ಲನೂ ಪರ್ಫೆಕ್ಟಾಗಿರ್ಬೇಕಂತೇನಿಲ್ಲ. ಕೆಲವೊಂದು ಸಾರಿ ಮನೇನೂ ಅಸ್ತವ್ಯಸ್ತ ಆಗಿರ್ತೈತಿ, ನಾವು ಟಯರ್ಡ್ ಆಗಿರ್ತೀವಿ, ಕೆಲವು ದಿನ ಮನಸ್ಸು ತುಂಬ ಬಂದಿರ್ತೈತಿ. ಅದರಲ್ಲೇ ಜೀವನ ಇರೋದು. ಎಲ್ಲ ದಿನವೂ ಪರ್ಫೆಕ್ಟ್ ಆಗಿರಬೇಕು ಅನ್ನೋ ಒತ್ತಡ ನಮ್ಮೊಳಗೆ ಅಶಾಂತಿನ ಸೃಷ್ಟಿ ಮಾಡ್ತೈತಿ. ಸೊ ಹಾಗಾಗಿ ನಾವು ನಮಗೋಸ್ಕರ ಒಂದು ಸ್ವಲ್ಪನಾದರೂ ಟೈಮ್ ಕೊಡಬೇಕು. ದಿನದಾಗ ಒಂದು ಸ್ವಲ್ಪ ಸಮಯನ ನಮಗೋಸ್ಕರ ಕೊಡೋದು ಕೊಟ್ಟು ಸೆಲ್ಫ್ ಕೇರು, ಸೆಲ್ಫ್ ಲವ್, ಸಣ್ಣದಾಗಿ ನಮಗೋಸ್ಕರ ಒಂದು ನಿಜವಾದ ನಗುನ ನಾವು ನಗೋದು. ಆಮೇಲೆ ನಮ್ಮ ಮಕ್ಕಳ ಜೊತೆ ಜೆನ್ಯೂನಾಗಿ ನಾವು ಟೈಮ್ ಸ್ಪೆಂಡ್ ಮಾಡೋದು, ಟೈಮ್ನ ಕಳೆಯೋದು, ಮನೆಯವ್ರ ಜೊತೆ, ನಮ್ಮ ಪ್ರೀತಿ ಪಾತ್ರರ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ಳೋದು, ನಾಲ್ಕು ಮಾತು ಮಾತಾಡೋದು, ಜಾಸ್ತಿ ಪ್ರೆಷರ್ ಮಾಡ್ಕೊಳ್ಳಾರ್ದ ಮನೆ ಕೆಲಸ ಮಾಡೋದು. ಇವಾಗ ಎಲ್ಲರಲ್ಲೂ ಕಾಮ್ನೆಸ್ ಅನ್ನೋದು ಕಳೆದೋಗೈತಿ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಾಮಾಗಿರೋದಕ್ಕೆ ಪ್ರಯತ್ನ ಮಾಡೋದು. ಈ ಥರ ಕೆಲವೊಂದಿಷ್ಟು ಬದಲಾವಣೆನ ಮಾಡ್ಕೊಬೇಕು ಅಂತ ಅಂದ್ಕೊಂಡಿನಿ. ಇವಾಗ ಪಲ್ಯ ಮಾಡಿದ್ನಿ. ಪಲ್ಯ ರೆಸಿಪಿ ನೀವು ನೋಡ್ಕೊಂಡಿರ್ತೀರಿ. ಯಾಕೆ ನಾನು ಹೇಳಕ್ಕೆ ಹೋಗಲಿಲ್ಲ ಅಂದರೆ ಸ ಮಾಮೂಲಿ ಸಬ್ಬಸ್ಗೆ ಪಲ್ಯ ಎಲ್ಲರೂ ಮಾಡ್ತಿರ್ತೀವಿ. ಸೊ ಹಾಗಾಗಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲಿಲ್ಲ. ನಿಮ್ಗೆ ಬೇಕಾದರೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಬ್ಬಸ್ಗೆ ಪಲ್ಯ ರೆಸಿಪಿನ ಡೀಟೇಲಾಗಿ ತೋರಿಸ್ತೀನಿ. ಇನ್ನು ಸಬ್ಬಸ್ಗೆ ಪಲ್ಯ ಜೊತೆ ಬಿಸಿ ರೊಟ್ಟಿ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಕಾಂಬಿನೇಷನ್ ಅದು. ಸಬ್ಬಸ್ಗೆ ಪಲ್ಯ, ಯಾವುದೋ ಒಂದು ಸೊಪ್ಪಿನ ಪಲ್ಯ ನಾವು ಎಣ್ಣೆ ಒಳಗೆ ಈ ಥರ ತಾಳಸ್ಕೊಂಡ್ರೆ ಬಿಸಿ ರೊಟ್ಟಿನ ಸಖತ್ ಟೇಸ್ಟ್ ಇರ್ತೈತಿ. ಸೊ ಹಾಗಾಗಿ ಬಿಸಿ ರೊಟ್ಟಿನ ಮಾಡ್ಕೊಳತ್ತೀನಿ. ನಿಮ್ಗೆ ಗೊತ್ತೈತಿ, ಮಾಮೂಲಿ ನಾನು ಮಧ್ಯಾಹ್ನ ಅಡುಗೆ ಮಾಡೋ ಅಷ್ಟ್ರಾಗ ನನ್ನ ಹಸ್ಬೆಂಡ್ನು ಊಟಕ್ಕೆ ಬಂದೇ ಬಿಡ್ತಾರೆ. ಸೊ ಹಾಗಾಗಿ ನಾನು ಅವ್ರು ಬರೋ ಟೈಮಿಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಕೊಡ್ತೀನಿ. ಇವಾಗ ರೊಟ್ಟಿ ಮಾಡತ್ತೀನಿ. ಪಲ್ಯ ರೆಡಿ ಐತಿ, ಅನ್ನ ರೆಡಿ ಐತಿ. ಇನ್ನು ಇವತ್ತು ಬಿಸಿ ಅನ್ನದ ಜೊತೆ ಹಾಲು ಇರ್ತಾವೆ, ಆಮೇಲೆ ಮೊಸರು ಇರ್ತೈತಿ, ಅದನ್ನು ಹಾಕೊಂಡು ತಿಂತಾರಂತೇಳಿ ಸಾಂಬಾರೇನು ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಇನ್ನೊಂದು ಮೇಯ್ನಾಗಿ ಏನಪ್ಪ ಅಂತಂದ್ರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ನಾನು ಕಲ್ತಿದ್ದು, ಆಮೇಲೆ ಏನು ಬದಲಾಗಬೇಕು ಅಂತಿರೋದು ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಯಾರಲ್ಲೂ ಏನನ್ನು ನಿರೀಕ್ಷೆ ಮಾಡಬಾರ್ದು. ನಮಗೆ ಯಾರೇ ಪರಿಚಯ ಆಗಲಿ, ಎಷ್ಟೇ ಆತ್ಮೀಯರಿದ್ರೂ ಕೂಡ ನಾವು ಅವರಿಂದ ಏನನ್ನು ಎಕ್ಸ್ಪೆಕ್ಟೇಷನ್ನ ಮಾಡಬಾರ್ದು. ಎಕ್ಸ್ಪೆಕ್ಟೇಷನ್ ಅನ್ನೋದು ನಮ್ಮವ್ರ ಮುಂದೆ ನಾವು ಭಾಳ ಸಣ್ಣವ್ರಾಗ್ತೀವಿ, ಮೇಯ್ನಾಗಿ ನಮಗೆ ನಾವು ಸಣ್ಣವ್ರಾಗಿ ಕಾಣ್ತೀವಿ. ಸೊ ಹಾಗಾಗಿ ಯಾರಿಂದನೂ ಏನು ಎಕ್ಸ್ಪೆಕ್ಟೇಷನ್ ಬೇಡ. ನಮ್ಮ ಲೈಫ್ನಾಗ ಸಾವಿರ ಜನ ಬರ್ತಾರೆ, ಸಾವಿರ ಜನ ಹೋಗ್ತಾರೆ. ನಮಗೆ ಯಾವ ಥರ ನಮ್ಮ ಲೈಫ್ ಐತಲ್ಲ, ಅವ್ರಿಗೆ ಆ ಥರ ಅವ್ರದ್ದಾದ ಲೈಫ್ ಇರ್ತೈತಿ, ಅವ್ರದ್ದಾದ ಜೀವನ ಇರ್ತೈತಿ. ಸೊ ಹಂಗಾಗಿ ಇನ್ನೊಬ್ಬರಿಂದ ಇನ್ನೊಬ್ರು ಯಾರ್ದಿಂದನೂ ನಾವು ಏನು ಎಕ್ಸ್ಪೆಕ್ಟೇಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ನಾವು ನಮ್ಮವರಿಗೆ ನಮ್ಮ ಲೈಫಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು. ನಮಗೋಸ್ಕರ, ನಮ್ಮವ್ರಿಗೋಸ್ಕರ, ನಮ್ಮ ಲೈಫ್ಗೋಸ್ಕರ ನಾವು ಬದುಕಿದ್ರೆ ಸಾಕು. ಒಂದು ಸಾರಿ ನಾವು ಮನಸ್ಸಿಂದ ನಮ್ಮ ಲೈಫ್ನ ನೋಡ್ಕೊಂಡ್ರೆ ನಮ್ಮಷ್ಟು ಖುಷಿ, ನಮ್ಮಷ್ಟು ನೆಮ್ಮದಿ ಬೇರೆಯವ್ರ ಲೈಫ್ನಾಗ ಇರೋದಿಲ್ಲ. ನಾವು ಅದನ್ನು ಬಿಟ್ಟು, ನಮ್ಮ ಲೈಫ್ ಬಿಟ್ಟು ಮತ್ತೊಬ್ಬರ ಲೈಫ್ನ ನೋಡ್ಕೊಂಡು ಅವ್ರ ಥರ ನಮ್ಮ ಲೈಫ್ ಇಲ್ಲ ಅಂತೇಳಿ ಕೊರಗ್ತಾ ಕೂರ್ತೀವಲ್ಲ, ಅದು ನಾವು ಮಾಡೋ ಮೇನ್ ತಪ್ಪು. ನಮ್ಮ ಲೈಫ್ನ ನಾವು ಸರಿ ಮಾಡ್ಕೋಬೇಕು. ನಮ್ಮ ಜೀವನನ ನಾವು ನಿಜವಾಗಿ ಅನುಭವಿಸ್ಬೇಕು. ಪ್ರತಿ ಕ್ಷಣವೂ ನಾವು ನಮ್ಮ ಜೀವನನ ಅನುಭವಿಸಿದ್ರೆ, ಪ್ರತಿ ಕ್ಷಣವೂ ನಮ್ಮವ್ರಿಗೋಸ್ಕರ ನಾವು ಜೀವನ ಮಾಡ್ತಾ ಹೋದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ನಾವು ನಮ್ಮ ಲೈಫ್ನಾಗ ನೆಮ್ಮದಿಯಿಂದ ಖುಷಿಯಾಗಿರ್ತೀವಿ. ನಮ್ಮವ್ರಿಗಾಗಿ ಟೈಮ್ ಕೊಡಬೇಕು. ಈ ಹೊಸ ವರ್ಷಕ್ಕೆ ನಾನು ತಗೊಂಡಿದ್ದ ನಿರ್ಧಾರಗಳಿದು. ಲೈಫ್ ಯಾವ ಥರ ಅಂದ್ರೆ ಶಾಂತಿ ನೆಮ್ಮದಿಯಿಂದ ಮೈಂಡ್ಫುಲ್ನೆಸ್ ಲೈ ಲೈಫ್ ನಮ್ದಾಗಬೇಕು. ಇವಾಗಂತೂ ಎಲ್ಲರ ಲೈಫು ಬ್ಯುಸಿಯಾಗಿರ್ತೈತಿ. ಸೋಷಿಯಲ್ ಮೀಡಿಯಾ, ಸ್ಟ್ರೆಸ್ಸು ಇದೆಲ್ಲನೂ ಇದ್ದಿದ್ದ. ಅದ್ರ ಮಧ್ಯೆ ಸ್ವಲ್ಪ ನಮ್ಮ ಮನಃಶಾಂತಿ ಕಡೆನೂ ಗಮನ ಕೊಡ್ಬೇಕನ್ನೋದಷ್ಟೆ. ಇವತ್ತು ನಾನು ನಿಮ್ಮ ಜೊತೆ ನನ್ನ ಎಕ್ಸ್ಪೀರಿಯನ್ಸ, ನನ್ನ ಥಾಟ್ ಪ್ರೊಸೆಸ್ನ ನಿಮ್ಮ ಜೊತೆ ಹಂಚ್ಕೊಂಡೀನಿ. ನಾನು two thousand twenty five year end reset ಮಾಡ್ಕೊಂಡೀನಿ. So slow living, peaceful living. ನಮ್ಮ ಬದುಕನ್ನು ನಾವೇ ಆನಂದಿಸಬೇಕು, ನಾವೇ ಅಬ್ಸರ್ವ್ ಮಾಡಬೇಕು, ನಾವು ಅಪ್ರಿಷಿಯೇಟ್ ಮಾಡಿಕೊಂಡು ಬದುಕನ್ನು ನಡೆಸ್ಕೊಂಡು ಹೋಗಬೇಕು. ಸೊ ಇದಿಷ್ಟು ಹೊಸ ವರ್ಷಕ್ಕಾಗಿ ನಾನು ನನ್ನ ಬದುಕಲ್ಲಿ ತೊಗೊಂಡಿರೋ ನಿರ್ಧಾರಗಳಿದು. ನಿಮಗೂ ಈ ಥರ ಏನಾದರೂ ಯೋಚನೆಗಳಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೋರಿ. ನನಗೂ ಹೆಲ್ಪ್ ಆಗ್ತೈತಿ, ನಿಮಗೂ ಅದ್ರ ಜೊತೆ ಹೆಲ್ಪ್ ಆಗ್ತೈತಿ. ಇನ್ನು ಮಧ್ಯಾಹ್ನ ನನ್ನ ಹಸ್ಬೆಂಡ್ ಬಂದಿದ್ದರು, ಊಟ ಮಾಡ್ಕೊಂಡ್ರು, ಆರೋಗೂ ಊಟ ಮಾಡಿ ಮಾಡಿಸಿದ್ರು. ಅವ್ರ ಜೊತೆಗೆ ನಾನು ಊಟ ಮುಗಿಸ್ಕೊಂಡ್ವಿ. ಹಾಗೆ ನಿನ್ನೆ ಡಿಮಾರ್ಟ್ಗೆ ಹೋಗಿ ಬಂದಿದ್ರು ಅವರು. ಮನೆಗೆಲ್ಲ ಸಂತಿನೂ ಖಾಲಿಯಾಗಿತ್ತು, ಹಾಗಾಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ರು. ನಿನ್ನೆ ರಾತ್ರಿ ನಂಗೆ ತ ತೆಗಿಯೋಕ್ಕಾಗಿರಲಿಲ್ಲ ಯಾವುದೂ. ಸೊ ಹಂಗಾಗಿ ಇವಾಗ ಮತ್ತೆ ಬೆಳಗ್ಗೆ ಮನೆ ಕೆಲಸ ಅಂತಲೇ ಮನೆ ಕೆಲಸ ಮಾಡಕತ್ನಿ. ಮಧ್ಯಾಹ್ನ ಫ್ರೀ ಇದ್ದಾಗ ತೆಗೆದ್ರೆ ಆಯ್ತು ಅಂತೇಳಿ ಎಲ್ಲನೂ ತೆಗಿಯತ್ತಿದ್ದೆ. ನನ್ನ ಮಗಳೂ ಹೆಲ್ಪ್ ಮಾಡಿದ್ಲು. ಆ ಫ್ರಿಜ್ಜೆಲ್ಲ ಅವಳ ಆರ್ಗನೈಸ್ ಮಾಡಿದ್ಲ. ಫ್ರಿಜ್ನಾಗಿಡೋ ಐಟಮ್ಸ್ ಎಲ್ಲ ಫ್ರಿಜ್ನಾಗಿಟ್ಲ. ಇನ್ನು ನಾನು ಗ್ರೋಸ್ರಿ ಐಟಮ್ಸ್ ಎಲ್ಲನೂ ಬಾಕ್ಸಿಗೆ ಫಿಲ್ ಮಾಡ್ಕೊಂಡು ನಾನು ಜೋಡಿಸ್ಕೊಂಡೀನಿ. ಮನ್ಯಾಗೆಲ್ಲ ಸಂತಿನೂ ಖಾಲಿ ಆಗಿತ್ತು. ಸುಮಾರು ಒಂದು ಎರಡು ಮೂರು ತಿಂಗಳಿಂದ ನಾವು ಶಾಪಿಂಗ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಜಾಸ್ತಿ ಬೇಕಾಗ್ತೈತೆ ಅಂಥೇಳಿ ಡಿಮಾರ್ಟ್ಗೆ ಹೋಗಿದ್ರೆ ಡಿಮಾರ್ಟ್ನಾಗ ಎಲ್ಲನೂ ತೊಗೊಂಡು ಬಂದಾರ. ಇಷ್ಟು ತೊಗೊಂಡು ಬಂದ್ರೆ ಆಯ್ತು, ಒಂದು ಮತ್ತೆ ಒಂದು ಎರಡು ಮೂರು ತಿಂಗಳು ನಮ್ಗೆ ಸಾಕಾಗ್ತೈತಿ. ಡಿಮಾರ್ಟ್ ಶಾಪಿಂಗ್ದು ಡಿಮಾರ್ಟ್ದೆಲ್ಲನೂ ನಾನು ಸಾಕಷ್ಟು ವೀಡಿಯೋ ಮಾಡಿ ಹಾಕೀನಿ. ಚೆಕ್ ಮಾಡದೇ ಇರೋರು ಚೆಕ್ ಮಾಡ್ಕೊಂಡು ಬರ್ಬೋದು.
ಹ್ಮ್ ಹ್ಮ್
ಬದಾಮಿ ನೆನೆಸಿಬೇಕ ಮಕ್ಕಳಾಗ.
ಹ್ಮ್ ಹ್ಮ್.
ಇನ್ನು ಸಾಯಂಕಾಲ vlog ಕಂಟಿನ್ಯೂ ಮಾಡತ್ತೀನಿ. ನನ್ನ ಮಗ ಸುಮಾರು ದಿನದಿಂದ ಜಾಮ್ ಕೇಳಾತಿದ್ದ. ಮುಂಚೆ ಎಲ್ಲ ನಾನು ಔಟ್ಸೈಡ್ ತರಿಸ್ತಿದ್ನೆ ಜಾಮ್, ಬಟ್ ಇವಾಗ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ನೋಡಿದ್ನಿ, ಮನ್ಯಾಗನ ನಾವು ಜಾಮ್ ರೆಡಿ ಮಾಡ್ಬೋದು ಅಂಥೇಳಿ, ಆ್ಯಪಲ್ಲು ಮತ್ತು ಬೀಟ್ರೂಟ್ ಯೂಸ್ ಮಾಡ್ಕೊಂಡು ರೆಡಿ ಮಾಡ್ಬೋದು ಅಂಥೇಳಿ ಮೊನ್ನೆ ನಾನು ನೋಡಿದೆ. ಸೊ ಆವಾಗಿಂದ ಯಾಕೆ ನಾನು ಟ್ರೈ ಮಾಡಬಾರ್ದು, ಸುಮ್ಮನೆ ಔಟ್ಸೈಡ್ ತರಿಸ್ಕೊಡೋದ್ರಿಂದ ಮಕ್ಕಳಿಗೆ ಅದು ಹೆ ಅನ್ಹೆಲ್ದಿನೂ ಇರ್ತೈತಿ. ಅವ್ರು ಯಾವ ಥರ ಮಾಡಿರ್ತಾರೋ, ಏನೆಲ್ಲ ಹಾಕಿರ್ತಾರೋ ಅದು ಯಾವುದೂ ನಮಗೆ ಗೊತ್ತಿರೋಂಗಿಲ್ಲ. ಅವ್ರು ಎಷ್ಟು ಹೈಜೀನ್ ಮೇಂಟೈನ್ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋಂಗಿಲ್ಲ. ಸೊ ಹಾಗಾಗಿ ನಾನು ಒಂದ್ಸರಿ ಮನ್ಯಾಗ ಟ್ರೈ ಮಾಡೋಣ ಅಂತೇಳಿ ಆ್ಯಪಲ್ಲು ಇತ್ತು ಮನ್ಯಾಗ, ನಿನ್ನೆ ತಾನೇ ಬೀಟ್ರೂಟು ತೊಗೊಂಡು ಬಂದಿದ್ವಿ, ಫ್ರೆಶ್ ಆಗಿ ವೆಜಿಟೇಬಲ್ನ ತೊಗೊಂಡು ಬಂದಿದ್ದೆ. ಸೊ ಹಂಗಾಗಿ ಮಾಡ ನಾನು ಇವತ್ತು ಟ್ರೈ ಮಾಡತ್ತೀನಿ. ಯಾವ ಥರ ಬರ್ತೈತೆ ಗೊತ್ತಿ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಮ್ಮೇಡ್ ಜಾಮ್ನ ನಾನು ಟ್ರೈ ಮಾಡಾಕ್ತಿದ್ದಿದ್ದು. ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಈ ಥರ ಮನ್ಯಾಗನ ಈ ರೆಸಿಪೀಸ್ ಎಲ್ಲ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಹೈಜೀನ್ ಆಗೈತಿ ಹೈಜೀನ್ ಆಗೈತಿ, ಹೆಲ್ದಿ ಆಗೈತೆ ಅನ್ನೋ ಒಂದು ತೃಪ್ತಿನೂ ನಮಗಿರ್ತೈತಿ. ಇನ್ನು ನಾವು ನಮ್ಮ ಕೈಯಾರ ಪ್ರೀತಿಯಿಂದ ಮಾಡಿಕೊಟ್ವಿ ಅನ್ನೋ ಒಂದು ಖುಷಿನೂ ನಮಗಿರ್ತೈತಿ. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಥರದ್ದೆಲ್ಲನೂ ನಾವು ಮನ್ಯಾಗನ ನಮ್ಮ ಮಕ್ಕಳ ಮುಂದೆ ಕೂರಿಸ್ಕೊಂಡು ಮಾಡಿದ್ರೆ ಅದೊಂದು ಒಳ್ಳೆ ನಮ್ಗೆ ಮೆಮೊರಿ ಆಗಿ ಉಳಿತೈತಿ. ಮಕ್ಳಿಗೂ ಕೂಡ ಅಷ್ಟೆ ಒಂದು ರೀತಿ ನಮ್ಮ ಜೊತೆ ಒಳ್ಳೆ ಬಾಂಡಿಂಗ್ನು ಬೆಳೀತೈತಿ. ಓಕೆ, ಇವಾಗ ಎರಡು ಆ್ಯಪಲ್ಲು ಅರ್ಧ ಬೀಟ್ರೂಟ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಆಮೇಲೆ ಬೀಟ್ರೂಟ್ನಾಗಿನ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ತೊಗೊಂಡೀನಿ. ಆ್ಯಪಲ್ ಸಿಪ್ಪೆ ಏನು ತೆಗೆಯೋ ಅವಶ್ಯಕತೆ ಇಲ್ಲ. ಸೊ ಕ್ಲೀನಾಗಿ ಕಟ್ ಮಾಡಿ ತೊಗೊಂಡೀನಿ. ತೊಗೊಂಡು ಇವಾಗ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ದು ಪಾತ್ರೆ ಇರಬೇಕು. ಈ ಪಾತ್ರೆ ಹೋಲ್ ಪಾತ್ರೆ, ಈಗ ನಾವೆಲ್ಲ ಅವಲಕ್ಕಿ ಎಲ್ಲ ಕ್ಲೀನ್ ಮಾಡೋಕೆ ತೊಗೋತೀವಲ್ಲ ಆ ಪಾತ್ರೆನ ತೊಗೊಂಡೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ನೀವು ಅದ್ರಾಗನ ಬೇಯಿಸ್ಕೊಬೋದು. ಇವಾಗ ಇಡ್ಲಿ ಪಾತ್ರೆ ಎಲ್ಲ ಇರ್ತಾವಲ್ಲ, ನೀವು ಅದ್ರಾಗೂ ಮಾಡ್ಕೋಬೋದು. ಈ ಥರ ಸ್ಟೀಮ್ ಮಾಡ್ಕೋಬೇಕಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ ಆರಾಮಾಗಿ ನಾವು ಸ್ಟೀಮ್ ಮಾಡ್ಕೊಂಡ್ರೆ ಆ್ಯಪಲ್ಲ ಚೆನ್ನಾಗಿ ಬೇಯ್ತಾವ. ನನ್ನ ಮಗ ನೋಡಿ ಇಷ್ಟು ಕಿತಾಪತಿ ನನ್ನ ಮಗ, ಕೂತಲ್ಲಿ ಕೂಡಾಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಸರಿ, ಇವಾಗ ಆ್ಯಪಲ್ ಮತ್ತು ಬೀಟ್ರೂಟ ಬಂದವ. ಒಂದ್ಸರಿ ಚೆಕ್ ಮಾಡ್ಕೊಬೇಕು. ಒಂದು ಫೋಕ್ ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಆರಾಮಾಗಿ ಅವು ಸಾಫ್ಟಾಗಿರ್ತಾವೆ ಆ್ಯಪಲ್ಲ. ಚೆಕ್ ಮಾಡಬೇಕಂದ್ರೆ ಗೊತ್ತಾಗ್ತೈತಿ ಬೆಂದಾವ ಇಲ್ಲ ಅಂಥೇಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಫ್ಟಾಗಿಯೇ ಬೇಯಿಸ್ಕೊಬೇಕು. ಗಟ್ಟಿಯಾಗಿದ್ದರೆ ಸರಿ ಬರೋಂಗಿಲ್ಲ, ಅಷ್ಟು ಚೆನ್ನಾಗಾಗೋದಿಲ್ಲ ಜಾಮ. ಸೊ ಹಾಗಾಗಿ ಸಾಫ್ಟಾಗಿನೇ ಬೇಯಿಸ್ಕೊಂಡು ಇವಾಗ ಅದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಬೇಕು. ತರಿ ತರಿ ಉಳಿಬಾರ್ದು, ಎಲ್ಲೂ ಕೂಡ ಒಂಚೂರು ತರಿ ತರಿ ಉಳಿಬಾರ್ದು. ಸೊ ಬೀಟ್ರೂಟ ಪೇಸ್ಟ್ ಆಗೋದು ಸ್ವಲ್ಪ ಲೇಟ್ ಆಗ್ತೈತಿ. ಸೊ ಹಾಗಾಗಿ ಒಂದು ಎರಡು ಮೂರು ಸಾರಿ ನಿಧಾನಕ್ಕೆ ನಾವು ಪೇಸ್ಟ್ ಮಾಡ್ಕೊಂಡ್ರೆ ಫೈನಾಗಿ ಪೇಸ್ಟ್ ಆಕೈತಿ. ಸೊ ಇವಾಗ ಆ ಪಾ ಆ ಪೇಸ್ಟನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಆ ಪಾತ್ರೆನ ನಾವು ಸ್ಟವ್ ಮೇಲೆ ಇಟ್ಕೊಬೇಕು. ಸೊ ಸ್ಟವ್ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಕೈ ಆಡಿಸ್ಕೊತ ಇರಬೇಕು, ನಿಧಾನಕ್ಕೆ ಕೈ ಆಡಿಸ್ಕೊಬೇಕು. ಸ್ವಲ್ಪ ಪ್ರೊಸೀಜರ್ ಲೇಟ್ ಆಕೈತಿ, ಜಾಮ್ ಕನ್ಸಿಸ್ಟೆನ್ಸಿ ಬರಬೇಕಾದ್ರೆ ಲೇಟ್ ಆಗ್ತೈತಿ. ಆದ್ರೆ ನಾವು ಪೇಷನ್ಸಿಂದ ಮಾಡ್ಬೇಕು. ಸೊ ಒಂಚೂರು ಜಾಗ್ರಿ ಪೌಡ್ರ್ ಹಾಕಾಕತ್ತೀನಿ, ಬೆಲ್ಲದ ಪೌಡ್ರು ನಿಮ್ಮ ಹತ್ರ ಇದ್ರೆ ಹಾಕೋರಿ, ಇರಲಿಲ್ಲ ಅಂದ್ರೆ ನೀವು ಡೇಟ್ಸ್ ಇದ್ರೆ ಡೇಟ್ಸ್ ಪೌಡ್ರ್ ಇದ್ರೆ ಅದನ್ನು ಯೂಸ್ ಮಾಡ್ಕೊಬೋದು. ನನ್ನ ಹತ್ರ ಡೇಟ್ಸ್ ಪೌಡ್ರ್ ಇಲ್ಲ, ಸೊ ಹಂಗಾಗಿ ನಾನು ಜಾಗ್ರಿ ಪೌಡ್ರ್ ಹಾಕತ್ತೀನಿ. ಸೊ ನೀವು ಜೇನುತುಪ್ಪನೂ ಯೂಸ್ ಮಾಡ್ಬೋದು. ಒಂಚೂರೇ ಚೂರು ನೀವು ಆ್ಯಪಲ್ಲು ಮತ್ತು ಟೇಸ್ಟ್ ಮಾಡಿ ನೋಡಬೇಕು, ಆ್ಯಪಲ್ಲು ಬೀಟ್ರೂಟ ಟೇಸ್ಟ್ ಮಾಡಿ ನೋಡ್ಬೇಕು. ಜಾಸ್ತಿ ಸ್ವೀಟ್ ಇದ್ದರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಕೆಲವೊಂದು ಆ್ಯಪಲ್ಲ ಅಷ್ಟು ಸ್ವೀಟ್ ಇರೋಂಗಿಲ್ಲ. ಸೊ ಆ ಆ ಟೈಮ್ನಾಗ ಜಾಗ್ರಿ ಪೌಡ್ರ್ ಯೂಸ್ ಮಾಡ್ಬೇಕು. ಇವಾಗ ನಾ ಯೂಸ್ ಮಾಡಿದ ಆ್ಯಪಲ್ಲ ಸ್ವೀಟ್ ಜಾಸ್ತಿ ಇತ್ತು, ಸೊ ಹಾಗಾಗಿ ನಾನು ಸ್ವಲ್ಪ ಜಾಗ್ರಿ ಪೌಡ್ರ್ ಯೂಸ್ ಮಾಡೀನಿ. ಸೊ ಇವಾಗ ನೀವು ನೋಡ್ತಿರ್ಬೋದ ಈ ಕನ್ಸಿಸ್ಟೆನ್ಸಿ ಬರಬೇಕು. ಇನ್ನೂ ನಾವು ಅದನ್ನು ಮಿಕ್ಸ್ ಮಾಡಬೇಕು. ನಾವು ಸ್ಪೂನಿಂದ ಅದನ್ನು ಎತ್ತಿದಾಗ ಕೆಳಗಡೆ ಬೀಳಬಾರ್ದು, ಅದು ನಿಧಾನಕ್ಕೆ ಅದು ಅಂಟ್ಕೋಬೇಕು ಸ್ಪೂನಿಗೆ. ಸೊ ಅಲ್ಲಿವರೆಗೂ ನಾವು ಕೈ ಆಡಿಸ್ಕೊತಾನೆ ಇರ್ಬೇಕು. ಸ್ವಲ್ಪ ಟೈಮ್ ತಗೋತೈತಿ. ಸೊ ನಾವು ಟೈಮ್ ತೊಗೊಂಡ್ರು ನಿಧಾನಕ್ಕೇ ನಾವು ಮಾಡ್ಕೊಬೇಕು. ಹೈ ಫ್ಲೇಮ್ ಎಲ್ಲ ಇಡೋ ಹಾಗಿಲ್ಲ ಸ್ಟೋವ್.
ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡ್ರೆ ನಾವು ನಿಧಾನಕ್ಕನ ಕೈ ಆಡಿಸ್ಬೇಕು. ಸೊ ನೀವು ನೋಡ್ತಿರ್ಬೋದು, ಇವಾಗ ರೆಡಿ ಆಗಾಗ್ತೈತಿ. ಏಯ್ಟಿ ಪರ್ಸೆಂಟ್ ಜಾಮ್ ಕನ್ಸಿಸ್ಟೆನ್ಸಿ ಬಂದೈತಿ. ಇನ್ನೊಂದು ಎರಡು ನಿಮಿಷ ಕೈ ಆಡಿಸ್ಕೊಂಡ್ರೆ ಜಾಮ್ ರೆಡಿ ಆಕೈತಿ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದೈತೆ ಅಂಥೇಳಿ. ಸೊ ಇವಾಗ ಪರ್ಫೆಕ್ಟಾಗಿ ರೆಡಿ ಆಗೈತಿ. ಇವಾಗ ಇದನ್ನು ನಾನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಎರಡು ಆ್ಯಪಲ್ಲು ಒಂದು ಅರ್ಧ ಬೀಟ್ರೂಟಿಗೆ ಇಷ್ಟು ಜಾಮ್ ನಮ್ಗೆ ಸಿಕ್ಕೈತಿ. ಸೊ ಇದನ್ನು ನಾ ಇವಾಗ ನನ್ನ ಹಳೇದ ಜಾಮದೊಂದು ಬಾಕ್ಸ್ ಇತ್ತು, ಸೊ ಆ ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡತ್ತೀನಿ. ಸೊ ಈ ಥರ ಏರ್ ಟೈಟ್ ಕಂಟೈನರ್ನಾಗ ಹಾಕಿ ನೀವು ಫ್ರಿಜ್ನಾಗ ಇಟ್ಕೊಂಡ್ರೆ ಆರಾಮಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇಟ್ಕೊಂಡು ನಾವು ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು. ಯಾವುದೇ ರೀತಿ ಅನ್ಹೆಲ್ದಿ ಇಂಗ್ರೀಡಿಯೆಂಟ್ ಇದ್ರಾಗಿಲ್ಲ, ಕಲರ್ ಇಲ್ಲ, ಆರ್ಟಿಫಿಷಿಯಲ್ ಕಲರ್ ಇದ್ರಾಗ ಹಾಕಿಲ್ಲ, ಶುಗರ್ ನಾವು ಹಾಕಿಲ್ಲ. ಪ್ಯೂರ್ಲಿ ಹೆಲ್ದಿಯಾಗಿರುವಂಥ ಜಾಮ್ ಐತಿದು. ಸೊ ನಾವು ನಮ್ಮ ಮಕ್ಕಳಿಗೆ ಯಾವುದೇ ಟೆನ್ಷನ್ ಇರಲಾರ್ದೆ ನಾವು ಜಾಮ್ನ ಕೊಡ್ಬೋದು. ಸೊ ಫ್ರೂಟ್ ಜಾಮ್ ಇದು. ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ, ಸಖತ್ ಟೇಸ್ಟಿಯಾಗಿರ್ತೈತಿ, ನಿಮ್ಮ ಮಕ್ಕಳು ಇಷ್ಟಪಡ್ತಾರೆ. ಸ್ಕೂಲ್ ಟೈಮ್ನಾಗ ಸ್ಕೂಲ್ ಬಿಟ್ಟು ಸಾಯಂಕಾಲ ಬಂದಮೇಲೆ ನೀವು ಆರಾಮಾಗಿ ಚಪಾತಿಗೆ ರೋಲ್ ಮಾಡಿಕೊಡ್ಬೋದು, ದೋಸೆಗೆ ರೋಲ್ ಮಾಡಿಕೊಡ್ಬೋದು, ಬ್ರೆಡ್ಡಿಗೆ ರೋಲ್ ಮಾಡಿಕೊಡ್ಬೋದು, ಎಲ್ಲದ್ರ ಜೊತೆಗೆ ನೀವು ತಿನ್ಬೋದು. ಮಕ್ಕಳು ಹಾಗೆ ಕೈಯಾಗ ಹಿಡ್ಕೊಂಡು ತಿನ್ನೋ ಅಷ್ಟು ಟೇಸ್ಟಿಯಾಗಿ ಜಾಮ್ ಇದು ರೆಡಿಯಾಗಿರ್ತೈತಿ. ಸೊ ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ, ಯಾವ ಥರ ಬಂತಂತೇಳಿ ನೀವು ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಇನ್ನು ಇಲ್ಲಿ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಳತ್ತೀನಿ. ಮದ್ ಮಧ್ಯಾಹ್ನ ಮಾಡಿದ್ದ ರೊಟ್ಟಿ ಇತ್ತು, ಹಂಗೆ ಅನ್ನನೂ ಉಳ್ ಮಿಕ್ಕಿತ್ತು. ಸೊ ಇನ್ನು ಪಲ್ಯ ಅಷ್ಟು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ. ಇವತ್ತು ರಾತ್ರಿ ನಾನು ಊಟಕ್ಕೆ ಸೋಯಾ ಚಂಕ್ಸ್, ನಮ್ಮ ಕಡೆ ಬಟ್ಟಿಕಾಯಿ ಅಂತ ಹೇಳ್ತೀವಿ, ಸೊ ಅದನ್ನು ಬಳಸ್ಕೊಂಡು ಈ ಬಟ್ಟಿಕಾಯಿ ಸುಕ್ಕ ಅಂತೇಳಿ ಮಾಡ್ತಾರೆ. ಸೊ ಅದನ್ನು ಮಾಡಾಕತ್ತೀನಿ. ಸೊ ರೆಸಿಪಿ ಶೇರ್ ಮಾಡೀನಿ, ಚೆಕ್ ಮಾಡ್ಕೊರಿ. ಒಂದು ಮಿಕ್ಸಿ ಜಾರಿಗೆ ಹಸಿ ಕೊಬ್ಬರಿ, ಟೊಮೆಟೊ, ಪುದೀನ ಸೊಪ್ಪು, ಹಸಿ ಶುಂಠಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಜೀರಿಗೆ, ಇದಿಷ್ಟೆಲ್ಲನೂ ಹಾಕಿ ರುಬ್ಕೊಂಡು ತೊಗೊತೀನಿ. ಫಸ್ಟ್ ಸಣ್ಣ ಜಾರ್ ತೊಗೊಂಡಿದ್ನಿ, ಬಟ್ ಅದ್ರಾಗ ಸಾಲುದಿಲ್ಲ ಅಂಥೇಳಿ ದೊಡ್ಡ ಜಾರ್ ತೊಗೊಂಡಿನಿ ಇವಾಗ. ಸೊ ಒಂದು ಸ್ವಲ್ಪ ಹಸಿ ಜೀರಿಗೆನೂ ಹಾಕೀನಿ. ಹಾಕಿ ಇವಾಗ ಅದನ್ನ ರುಬ್ಕೊಂಡು ತೊಗೋಬೇಕು. ಇಲ್ಲಿ ಸೈಡಿಗೆ ನಾನು ಸೋಯಾಬೀನ್ ಅಂದರೆ ಬಟ್ಟಿಕಾಯಿ ನಾ ಇಲ್ಲೇ ನೆನೆಯಕ್ಕೆ ಇಟ್ಟಿದ್ದೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗ. ಇವಾಗ ನೆಂದಾವ, ಅದ್ರಾಗಿನ ನೀರೆಲ್ಲನೂ ತೆಗಿಬೇಕು. ಒಂಚೂರು ನೀರು ಉಳಿದಿದ್ದಂಗೆ ನಾವು ತಕ್ಕೊಂಡ್ರೆ ಆಮೇಲೆ ಅದರ ಬಟ್ಟಿಕಾಯಿ ಒಳಗೆ ಮಸಾಲೆ ಚಲೋ ತಂಗೆ ಹೋಗ್ತೈತಿ, ಒಳಗೆಲ್ಲ ರಸ ಆಗ್ತೈತಿ. ಸೊ ಹಂಗಾಗಿ ಹಿಂಡ್ಕೊಂಡು ಬಿಟ್ಟು ತೊಗೊಂಡಿನಿ. ಇನ್ನು ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಬೇಕು. ಜೀರಿಗೆ ಸಾಸಿವೆ ಸಿಡಿಯೋಕೆ ಸ್ಟಾರ್ಟ್ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಟಿರೋ ಈರುಳ್ಳಿ ಹಾಕೀನಿ. ನೀವು ಚಾಪ್ ಬೇಕಾದರೂ ಮಾಡ್ಕೋಬೋದು, ಸಣ್ಣದಾಗಿ ಚಾಪರ್ನಾಗ ಚಾಪ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಾ ಇಲ್ಲಿ ಕರ್ಬೇವು ಸೊಪ್ಪು ಹಾಕೀನಿ. ಕರ್ಬೇವು ಸೊಪ್ಪು ಫ್ರೈ ಆಗ್ತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಇದನ್ನು ಮನ್ಯಾಗ ರೆಡಿ ಮಾಡ್ಕೊಂಡಿಟ್ಟವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮುಂಚೆ ಹೊರಗಡೆಯಿಂದ ತರಿಸ್ತಿದ್ದೆ. ಒಂದು ಸಾರಿ ಒಂದು ವಿಡಿಯೋ ನೋಡಿದ್ಮೇಲೆ ಹೊರಗಡೆಯಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರಿಸಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮನ್ಯಾಗನ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಹಾಕಿ ಒಂಚೂರು ಉಪ್ಪು ಹಾಕಿ ಮಿಕ್ಸರ್ ಮಾಡಿ ಇಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗ್ತೈತಿ. ಸೊ ಅದು ಹಾಕಿದಾದ್ಮೇಲೆ ಸ್ಪೈಸಸ್ ಹಾಕತ್ತೀನಿ. ಟರ್ಮರಿಕ್ ಪೌಡ್ರು, ಧನಿಯಾ ಪೌಡ್ರು, ಅಚ್ಕಾರದ ಪೌಡ್ರು ಮತ್ತು ಗರಂ ಮಸಾಲೆ ಹಾಕಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೊಬೇಕು. ಆವಾಗ ಹಸಿ ವಾಸನೆ ಎಲ್ಲ ಹೋಕೈತಿ.
ಮಸಾಲೆ ಒಳಗಿಂದು. ಸೊ ಅದಾದಮೇಲೆ ಇವಾಗ ನಾನು ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕತ್ತೀನಿ, ಕೊಬ್ಬರಿ ಪೇಸ್ಟ. ಸೊ ಕೊಬ್ಬರಿ ಪೇಸ್ಟ್ ಹಾಕಿ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಬೇಕಾ. ನಾವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರ್ತೈತಿ ಈ ರೆಸಿಪಿಗೆ. ಸೊ ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ನಾವು ನೆನೆಸಿಟ್ಕೊಂಡಿರೋ ಸೋಯಾ ಸೋಯಾಬೀನ್ ಹಾಕ್ಬೇಕು, ಸೋಯಾ ಚಂಕ್ಸ್ನ ಹಾಕ್ಬೇಕು, ಅಂದ್ರೆ ಬಟ್ಟಿಕಾಯಿ ಹಾಕ್ಬೇಕು. ಬಟ್ಟಿಕಾಯಿ ಹಾಕಿ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಗ ಅದ ಮಿಕ್ಸಿ ಜಾರಿಗೆನ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಹಾಕ್ಕೊಬೇಕಾ. ಒಂಚೂರೇ ಚೂರು ಹಾಕ್ಕೋಬೇಕಾ. ನಿಮ್ಗೆ ಸುಕ್ಕ ರೀತಿ ಬೇಕಂದ್ರೆ ಕಡಿಮೆ ನೀರು ಹಾಕ್ಕೋಬೇಕು, ಇಲ್ಲ ನಮ್ಗೆ ಸ್ವಲ್ಪ ಗ್ರೇವಿನೇ ಇರಲಿ ಜಾಸ್ತಿ ನಮ್ಗೆ ತೆಳುವಾಗಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಬೇಕಾ. ನನ್ನ ಹಸ್ಬೆಂಡು ನನ್ಗೆ ಹೆಲ್ಪ್ ಮಾಡತ್ತಾರ. ಸೊ ಈ ಥರ ಅಡುಗೆ ಲೇಟ್ ಆತಂದ್ರೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ ಅವಾಗವಾಗ. ಸೊ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಾ. ಉಪ್ಪು ಹಾಕ್ಕೊಂಡು ಒಂದ್ಸಾರಿ ಮಿಕ್ಸ್ ಮಾಡ್ಕೊಬೇಕು. ಇದು ಸುಕ್ಕ. ಇನ್ನು ನಿಮ್ಗೆ ತೆಳು ಬೇಕಂದ್ರೆ ನೀವು ತೆಳುನು ಮಾಡ್ಕೋಬೋದು. ಒಂದು ಸ್ವಲ್ಪ ಹೊತ್ತಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಬಟ್ಟಿಕಾಯಿ ಸುಕ್ಕ ರೆಡಿ ಆಗ್ತೈತಿ. ಇವಾಗ ಸೈಡ್ ನೆಂಚ್ಕೊಳಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿನಿ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡೈತೆ ಅಂಥೇಳಿ. ಈ ಥರ ಲಾಸ್ಟಿಗೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಾರಿ ಮಿಕ್ಸ್ ಕೊಟ್ಕೊಂಡ್ರೆ ಪರ್ಫೆಕ್ಟ್ ಆಗಿರೋ ಟೇಸ್ಟಿ ಆಗಿರೋ ಸುಕ್ಕ ರೆಡಿ ಆಗ್ತೈತಿ, ಬಟ್ಟಿಕಾಯಿ ಸುಕ್ಕ. ನಾನ್ ವೆಜ್ ಎಲ್ಲ ತಿಂದೇ ಇರೋರು ಈ ಥರ ಮಾಡ್ಕೊಂಡು ತಿಂದರೆ ಸಕ್ಕ ಟೇಸ್ಟಿಯಾಗಿರ್ತೈತಿ. ಆಮೇಲೆ ನಮ್ಗೆ ಹೆಲ್ತ್ಗೂ ಒಳ್ಳೇದು. ಸೊ ಮಧ್ಯಾಹ್ನದ ರೊಟ್ಟಿ ಇತ್ತಂತ ಹೇಳಿದ್ನಲ್ಲ, ರೊಟ್ಟಿ ಜೊತೆನ ಮಸ್ತ್ ಕಾಂಬಿನೇಷನ್ನ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ. ಸೊ ಇದು ರಾತ್ರಿ ಊಟ ನಮ್ದು. ಮಧ್ಯಾಹ್ನ ಊಟ, ಬೆಳಗ್ಗೆ ಟಿಫನ್ನು, ರಾತ್ರಿ ಊಟ ಎಲ್ಲರೂ ಸೇರ್ಕೊಂಡನ್ನ ಮಾಡ್ತೀವಿ. ಮಧ್ಯಾಹ್ನ ಮಕ್ಳು ಇರಂಗಿಲ್ಲ ಅಷ್ಟೇ, ಇಬ್ಬರು ನನ್ನ ನನ್ನ ಹಸ್ಬೆಂಡ್ ಊಟ ಮಾಡ್ತೀವಿ. ಇನ್ನು ರಾತ್ರಿಗೆ ಮಕ್ಕಳನ್ನ ಕರ್ಕೊಂಡು ಎಲ್ಲರ ಜೊತೆಗೆ ಊಟ ಮಾಡ್ತೀವಿ. ಸೊ ಇವೆಲ್ಲ ಒಂದು ರೀತಿ ಒಳ್ಳೆ ಮೂಮೆಂಟ್, ನಮ್ಮ ಮಧ್ಯೆ ಒಳ್ಳೆ ಬಾಂಡಿಂಗ್ನ ಬೆಳೆಸ್ತೈತಿ. ಸೊ ಮನ್ಯಾಗ ನೀವು ಎಷ್ಟು ಸಾಧ್ಯ ಆಗುತ್ತೆ ಟೈಮ್ ಸಿಕ್ಕಾಗ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡಿರಿ, ಮಾತುಗಳಾಡ್ರಿ, ಟೈಮ್ ಸ್ಪೆಂಡ್ ಮಾಡಿರಿ. ಸೊ ಇದಿಷ್ಟು ಇವತ್ತಿನ vlog ಆಗಿತ್ತು. ಹೋಪ್ ನಿಮ್ಗೆ ಈ vlog ಇಷ್ಟ ಆಗಿರ್ತೈತಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗೆ ನಾನು ಎಲ್ಲ ಹಳೆ ವಿಡಿಯೋಸ್ನು ನೋಡಿರಿ. ಹೊಸದಾಗಿ ಯಾರಾದರೂ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ಸ್ನ ನೋಡ್ರಿ ಅಂತ ಕೇಳ್ಕೊತೀನಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಸೊ ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. Bye, take care.